ಅವರು ಯಾವಾಗಲೂ ನಮ್ಮ ಹೊಸಪೇಟೆ ಮನುಷ್ಯ ಅಂತಾರೆ ನಮಗೆ.
ಸ್ವಲ್ಪ ಜೋರಾಗಿ.
ಶಿವಣ್ಣ ಅವ್ರ ಎನರ್ಜಿ ಹೆಂಗಿದೆ, ನಿಮ್ಮ ಎನರ್ಜಿ ಎಷ್ಟು ವಯಸ್ಸು ನಿಮ್ಗೆ?
Thank you, thank you very much. Okay, ಈಗ ಗೂಸ್ ಬಂಪ್ಸ್ ಬರುತ್ತೆ ಸರ್. ಚಿತ್ರದ ಬಗ್ಗೆ ನಿರೀಕ್ಷೆ ಹೆಚ್ಚಾಗಿದೆ, ಏನ್ ಹೇಳ್ತೀರಿ?
ಟ್ರೈಲರ್ ಅಫ್ಕೋರ್ಸ್ ನಿಮಗೆಲ್ಲ ಏನು ಅನ್ನಿಸ್ತೋ ಅದೇ ಫೀಲ್ ನನಗೂ ಇದೆ. <clears throat> ಆವಾಗಲೇ ಹೇಳ್ತಾ ಇದ್ರಿ, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ ವಿಕ್ಕಿ ಅವರು ಈ ಟ್ರೈಲರ್ ನೋಡ್ತಾ ಇದ್ರೆ ಅಂತ. ಅವ್ನು ಖಂಡಿತ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇಲ್ಲ. ಅವನು ಅದನ್ನು ಕನಸು ಕಂಡಿದ್ದಾನೆ, ಅದನ್ನು ಜೀವಿಸಿದ್ದಾನೆ, ಅದನ್ನು ಉಸಿರಾಡಿದ್ದಾನೆ. Because 13 ವರ್ಷ ಅವನ ಜೊತೆ ನಾನು ಕಳೆದಿದ್ದೀನಿ, ಟ್ರಾವೆಲ್ ಮಾಡಿದ್ದೀನಿ. ಅವನಿಗೆ ಗೊತ್ತು ಸಿನಿಮಾ ಸೆನ್ಸ್ ಅಥವಾ ಕತೆ ಸೆನ್ಸ್ ಇರ್ಬೋದು, ವಿಜುವಲೈಸೇಷನ್ ಇರ್ಬೋದು, ಎಲ್ಲವೂ ಬಹಳ ಅದ್ಭುತವಾಗಿರೋದ್ರಿಂದ ಇದು ಮಾಡೋದು ಬಹಳ ಸುಲಭ ಆಯಿತು ಅಂತ ಅನಿಸ್ತದೆ ನನಗೆ. ಒಳ್ಳೇದಾಗಲಿ ವಿಕ್ಕಿ ನಿನ್ನ ಮೊದಲ ಡೈರೆಕ್ಷನ್ಗೆ. ಆ್ಯಂಡ್ ನನಗೊಂದು ಪುಟ್ಟ ಪಾತ್ರ ಕೊಟ್ಟಿದ್ಯಾ, ಅದು ದೊಡ್ಡದಾಗಿ ಕಾಣಿಸ್ತಾ ಇದೆ ಇಲ್ಲಿ. ಎನಿವೇಸ್ thank you, ಇಡೀ ಟೀಮ್ಗೆ ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. ವಿಕ್ಕಿ ಬಗ್ಗೆ ಹೇಳಲೇಬೇಕು. ಕೆಂಡಸಂಪಿಗೆ ಶುರು ಆಗಬೇಕು. ನಮ್ಮ ರಾಜೇಶ್ ನಟರಂಗ ಅವರು ಅದಕ್ಕೆ ಕೋ ಡೈರೆಕ್ಟ್ರು, ನಾನು ರೈಟರ್ ಆಗಿದೆ, ಸೂರಿ ಸರ್ ಡೈರೆಕ್ಟ್ರು. ಸರಿ, ಯಾರನ್ನ ಹೀರೋ ಹಾಕಿ ತಗೋಬೇಕು ಅಂತ ಒಂದಷ್ಟು ಆಡಿಷನ್ಸ್ ನಡೀತಿತ್ತು. ನಮಗೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ವಿಕ್ಕಿ ಓಡಾಡ್ತಿದ್ದ. ಸರಿ, ಎಲ್ಲ ಕುತ್ಕೊಂಡು ಅದೊಂದು ಇನ್ನೋಸೆನ್ಸ್ ಇದೆ, ಅದು ವಿಕ್ಕಿಲಿದೆ, ಅವನ್ನ ಕ್ಯಾಶ್ ಮಾಡ್ಬೋದು ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು ಅಪ್ಪು ಸರ್ ಕೊಟ್ಟಿದ್ದ ಒಂದು 5D camera ಸೂರ್ಯ ಅವ್ರ ಹತ್ರ ಇತ್ತು. ಸರಿ, ಅದನ್ನ ಇಟ್ಕೊಂಡು ಹಿಂಗೆ ನಡ್ಕೊಂಡು ಬಾರೋ ಅಂದ್ರು. ಸರಿ, ಏಕ್ದಮ್ ಹಂಗೆ ನಡ್ಕೊಂಬ ಅಂದ ತಕ್ಷಣ ವಿಕ್ಕಿ ರೆಗ್ಯುಲರ್ ಆಗಿ ನಡೀತಾ ಇದ್ದವನು ಸ್ವಲ್ಪ ಆ ಹೀರೋಯಿಸಮ್ ಹಾಕ್ಕೊಂಡು ನಡ್ಕೊಂಡು ಬಂದ. ಕಟ್ ಮಾಡಿದ್ರು. ಆವಾಗ ಸೂರ್ಯ ಅವ್ರು ಹೇಳಿದ್ದು, ನಿನ್ನ ಕ್ಯಾಮ್ರಾ ಕಣ್ಣಿಗೆ ಹೀರೋ ಆಗ್ಬೇಡ ಕಣೋ, ಜನರ ಕಣ್ಣಿಗೆ ಹೀರೋ ಆಗಬೇಕು ಅಂತ. ಸೊ ಅದನ್ನ ಅಂದರೆ ಫಸ್ಟು ಎಂಥ ಲಕ್ಕಿ ಅವನು ಅಂದರೆ ಕೆಂಡಸಂಪಿಗೆ ತುಂಬ ಜನರ ಮನಸ್ಸಲ್ಲಿ ಇವತ್ತಿಗೂ ಉಳಿದಿದೆ. ತದನಂತರ ಕಾಲೇಜ್ ಕುಮಾರ ಸಂತು ಅವರು ನಿರ್ದೇಶನದಲ್ಲಾಗಿದ್ದು, ಕಾಲೇಜ್ ಕುಮಾರನು ಚೆನ್ನಾಗಾಯಿತು. ಯಾವತ್ತೂ ಕರಪ್ಟ್ ಆಗಲಿಲ್ಲ ವಿಕ್ಕಿ. ಅದೊಂದು ಶುದ್ಧತೆ ಮತ್ತು ಬದ್ಧತೆನ ಎರಡನ್ನೂ ಕಾಪಾಡ್ಕೊಂಡು ಬಂದಿದ್ದಾನೆ. ಸೊ ಜನರ ಪ್ರೀತಿ ವಿಶ್ವಾಸ ಕಾಲಪತ್ತರ್ಗೂ ಸಿಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಜನ ಏನು ಥಿಯೇಟ್ರಿಗೆ ಬರಲ್ಲ ಅನ್ನೋ ಒಂದು ಅಪವಾದನ ಸುಳ್ಳಾಗ್ಸಿದ್ದೀರಾ. ತುಂಬ thanks ನಿಮಗೆ ಭೀಮಾ ಮತ್ತು ಕೃಷ್ಣಂ ಪ್ರೇಮಸಖಿ ಮುಖಾಂತರ. ಸೊ ಎಲ್ಲರ ಪ್ರೀತಿ ಆಶೀರ್ವಾದ ಈ ಸಿನಿಮಾ ಮೇಲೂ ಇರಲಿ, ವಿಕ್ಕಿಗೆ ಮತ್ತೊಂದು ಯಶಸ್ಸು ಸಿಗಲಿ ನಿಮ್ಮಗಳ ಮೂಲಕ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ನೀವು ಒಬ್ಬ ಸ್ನೇಹಿತನಾಗಿ
ಹೇಳಿ ಮಾಂಡವಿ, ಹೇಳಿ ಮಾಂಡವಿ,
ಮತ್ತೆ ಕರೆಕ್ಟಾಗಿ ಹೇಳಮ್ಮ. ಸರ್ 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 ಬೈಸಪ್ಸ್ ನೋಡಿ ಹೆಂಗಿದೆ, ವರ್ಕೌಟ್ ಮಾಡಿ ಫುಲ್ ಟೈಟು.
ಹೇಳಿ ಮಾಂಡವಿ. ತುಂಬಾ ತುಂಬಾ ಚೆನ್ನಾಗಿ ಆಂಕರಿಂಗ್ ಮಾಡ್ತಾ ಇದ್ದೀರಾ ಮಾಂಡವಿ ಅವರೇ. ಜನ ಎಲ್ಲ ಅಭಿನಯ ಚಕ್ರವರ್ತಿ ಡಾಕ್ಟರ್ shivarajkumar ಸಾರಿ ಕಾಯ್ತಾ ಇದ್ದಾರೆ.
ಚಕ್ರವರ್ತಿ ಸರ್ ಅವರು ಮಿಸ್ ಆಗತ್ತೆ ಸರ್ ಎಲ್ಲರಿಗೂ.
ಜ್ಞಾಪಕ ಅಲ್ಲಿ ಬಂದ್ಬಿಡುತ್ತೆ ಒಂದೊಂದ್ಸಲ, ಎಲ್ಲರೂ ಅಣ್ದಿರೆ.
ಅಭಿನಯ ಚಕ್ರವರ್ತಿ ನಮ್ಮ ಕಿಚ್ಚ ಸುದೀಪ್ ಅವರು ಸರ್. ಓಕೆ ಸರ್, ಹೇಳಿ, ಒಬ್ಬ ಫ್ರೆಂಡ್ ಆಗಿ kaalapatthar ಸಿನಿಮಾ ತಂಡಕ್ಕೆ ಬೆಂಬಲವಾಗಿ ಬಂದಿದ್ದೀರಾ. ನೀವು ಮಾತಾಡೋದು ನಮಗೆ ಗೊತ್ತು, ಒಂಥರ ನೀವು ನಿಲ್ಸೋದೇ ಇಲ್ಲ, ಸಖತ್ತಾಗಿ ಮಾತಾಡ್ತೀರಾ. ಸೊ ಹೇಳಿ ಸರ್, ಏನ್ ಅನ್ನಿಸ್ತಾ ಇದೆ ಟ್ರೈಲರ್ ನೋಡಿ?
ಮೊದಲನೇದಾಗಿ ಅವರಿಗೆ ಮತ್ತು ನಮ್ಮ ಪೆಪೆ ಅವರಿಗೆ ನಮಸ್ಕಾರ. ದೊಡ್ಡ ದೊಡ್ಡವರೆಲ್ಲ ಬಂದಿದ್ದಾರೆ, ನಾಗಾಭರಣ ಸರ್ ಬಂದಿದ್ದಾರೆ. ನಾಗಾಭರಣ ಸರ್ ಡೇಟ್ ಮಿಸ್ ಆಗುತ್ತೆ ಅಂದ್ಬಿಟ್ಟು ಬಿಜಾಪುರದಿಂದ ಕರ್ಸ್ಕೊಂಡಿದ್ದ ಜಿನಾಪುರ ಅಂತ ಒಂದು ಹಳ್ಳಿ ವಿಕ್ಕಿ. ನನಗೊಂದು ವಿಷಯ ಅರ್ಥ ಆಯ್ತು, ನಾವು ಯಾರನ್ನ ತಮ್ಮ ತಮ್ಮ ಅಂತ ಕರಿತೀವೋ ಅವ್ರನ್ನ ರಾತ್ರಿ ಹೊತ್ತು ತೀರ್ಥಕ್ಷೇತ್ರದಲ್ಲಿದ್ದಾಗ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲ ಅಂದ್ರೆ ಶೂಟಿಂಗ್ ಕರೆಸ್ಬಿಟ್ಟು 42 ಡಿಗ್ರಿಲಿ ವೆಚ್ಚಿ ಸಾಯಿಸ್ತಾರೆ. ಸಣ್ಣದೊಂದು ಪಾತ್ರ ಕೊಟ್ಟ ಈ ಸಿನಿಮಾದಲ್ಲಿ. ಫಸ್ಟ್ ಬಂದು kaalapatthar ಅಂತ ಟೈಟ್ಲ್ ಹೇಳಿದ ತಕ್ಷಣ ನನಗೆ ಅನ್ಸಿದ್ದು, ಒಬ್ಬ ರೈಟರ್ ಆಗಿ, ಆಕ್ಟರ್ ಆಗಿ, ಡೈರೆಕ್ಟರ್ ಆಗಿ, ಜರ್ನಲಿಸ್ಟ್ ಆಗಿ, ಇದು ಯಾವನ ಅಮಿತಾಬ್ ಬಚ್ಚನ್ ಹೆಸರು ಇಟ್ಕೊಬಿಟ್ಟಿದೆಯಲ್ಲೋ ಅವ್ರ ಹೆಸರು ಅಂತಂದೆ. ಯಾಕಂದ್ರೆ ಇದು ಅವ್ರ ಟೈಟ್ಲು. ಕಥೆ ಕೇಳಿದ್ಮೇಲೆ, ವಿಷಯ ಕೇಳಿದ್ಮೇಲೆ, ಸತ್ಯ ಅವರು ಎಲ್ಲ ಕುತ್ಕೊಂಡು ಅಹೋರಾತ್ರಿ ಮೀಟಿಂಗ್ ಮಾಡಿದ್ಮೇಲೆ ಅನ್ಸಿದ್ದೇನು ಅಂದ್ರೆ, ಎಲ್ಲ ಹೇಳ್ತಾರೆ ಕಂಟೆಂಟ್ ಸಿನಿಮಾ ಮಾಡಬೇಕು ಅಂತ. ಆ ಥರದ್ದೊಂದು ಸಿನಿಮಾನ ಕನ್ನಡ ಚಿತ್ರರಂಗಕ್ಕೆ ತಗೋಬರಕ್ಕೆ ವಿಕ್ಕಿ ತುಂಬಾ ಕಷ್ಟಪಟ್ಟಿದ್ದಾನೆ. ಅದಕ್ಕೆ ಧನ್ಯ ಅವ್ರ ಜೊತೆ ಆಗಿದ್ದಾರೆ, ಶಿವಣ್ಣ ಬಂದಿದ್ದಾರೆ. ಇಷ್ಟು ಜನ ಆಶೀರ್ವಾದ ಇಲ್ಲೇ ಕಾಣ್ತಾ ಇದೆ ಅಂದ್ರೆ ಇದು ಭೀಮನವಾಸೆ ಕಂಟಿನ್ಯೂ ಆಗುತ್ತೆ ಅಂತ ಅರ್ಥ.
100% sir, 100% sir. ನೀವು
ಯಾಕೆಂದ್ರೆ ನೀವು ಬರುವಾಗ ಒಂದು ಹಾಡು ಹಾಕಿದ್ರಿ, ಟಗರುದು ಹಾಡು ಹಾಕಿದ್ರಿ, ಜನರದೊಂದು ರಿಯಾಕ್ಷನ್ ನೋಡಿದ್ರಿ. ಅವಾಗಿಂದ ಇಮ್ರಾನ್ ಎಲ್ಲರನ್ನೂ ಕೇಳ್ತಾ ಇದ್ರು ಜನರ ಹತ್ರ ಹೋಗಿ kaalapatthar ಅಂದ್ರೆ ಏನ್ ನೆನಪಾಗುತ್ತೆ ಅಂತ. ತುಂಬಾ ವಿಷಯಗಳು ಬೇರೆದೆಲ್ಲ ನೆನಪಾಗುತ್ತೆ. ನಾನು ಸಿನಿಮಾ ಒಂದಷ್ಟು ನೋಡಿದ್ದೀನಿ, ತುಂಬಾ ಚಂದವಾದ ಒಂದು ಸಿನಿಮಾ ಮಾಡಿದ್ದಾನೆ ಧನ್ಯ ಅವರು. ತುಂಬಾ ಮುದ್ದಾಗಿ ಕಾಣ್ತಾರೆ. ಆ ಕ್ಯಾರೆಕ್ಟ್ರು, ಆ ಪಾತ್ರ ಮಾಡಿರೋದು, ಆ ಸೈನಿಕನ ಕಥೆ ಎಲ್ಲ ಚೆನ್ನಾಗಿದೆ. ವಿಕ್ಕಿ ತುಂಬಾ ಕಷ್ಟಪಟ್ಟಿದ್ದಾನೆ. ಆಮೇಲೆ ನಮ್ಮ ರಾಜಕಾರಣಿ ರಾಜಣ್ಣ ಇಲ್ಲಿ ನೋಡಿ ಇಲ್ಲಿದ್ದಾರೆ, ನರಸಿಂಹಮೂರ್ತಿ ಮತ್ತೆ ನಮ್ಮ ಭುವನ ಸುರೇಶ್ ಅವರು, ಅವ್ರು ಇನ್ನೂ ಮಗನೇ ಸಿಟ್ಕೊಂಡೇ ಓಡಾಡ್ತಾವ್ರೆ ಇಷ್ಟು ವರ್ಷ ಆದ್ರೂ. ಎಲ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಸಕ್ಸಸ್ ಆಗ್ಲಿ, ಚೆನ್ನಾಗಾಗ್ಲಿ. ಆಮೇಲೆ ಈ ವೇದಿಕೆ ಮೇಲೆ ನಿಂತು ಯಾರು ಕೂಡ ಕನ್ನಡ ಚಿತ್ರರಂಗನ ಜನ ನೋಡ್ತಾ ಇಲ್ಲ ಅಂತ ಹೇಳೋದೇ ಬೇಡ. ಯಾಕೆಂದ್ರೆ ಕನ್ನಡ ಚಿತ್ರರಂಗ ಯಾವತ್ತೂ ಕೇಡ್ಗಾಲಕ್ಕೆ ಈಡಾಗೋದೇ ಇಲ್ಲ, ಅದು ಸೇಡ್ಗಾಲಕ್ಕೆ ಈಡಾಗಿದೆ. ಯಾಕೆಂದ್ರೆ ಡೈರೆಕ್ಟರ್ಗಳೆಲ್ಲ ಆಕ್ಟರ್ ಆಗ್ತಾವ್ರೆ, ಆಕ್ಟರ್ಗಳೆಲ್ಲ ಡೈರೆಕ್ಟರ್ ಆಗ್ತಾವ್ರೆ, ಡೈರೆಕ್ಟರ್ ಆಕ್ಟರ್ಗಳಾಗಿ, ಆಕ್ಟರ್ ಡೈರೆಕ್ಟರ್ ಆಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋ ಕಾಲ ಇದು. ಸದಾ ಕನ್ನಡ ಚಿತ್ರರಂಗ ಸಾಂಸ್ಕೃತಿಕವಾಗಿ ಶೂನ್ಯ ಆಗಲ್ಲ. ಇಂಥವರೆಲ್ಲ.
kaalapatthar ಸಿನಿಮಾದ ನಿರ್ಮಾಪಕರಾದಂತಹ ನಾಗರಾಜ್ ಅವರು ಮೂವರಿಗೂ ಕೂಡ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ. Thank you sir, ನಿಮ್ಮಗಳ ಸಪೋರ್ಟ್ ಹೀಗೆ ಇರಲಿ.
ಕ್ಯೂಟಾಗಿ ಕಾಣ್ತಾ ಇದ್ದಾರೆ. ಆ ವಿಲೇಜ್ ಕಾಸ್ಟ್ಯೂಮಲ್ಲಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನನಗೆ ತುಂಬಾ ಖುಷಿ ಆಯ್ತು. ಬಟ್ ಏನೋ ಒಂದು ಹೊಸ ವಿಷಯ ಇದೆ ಅನ್ನಿಸ್ತಾ ಇದೆ. ಕತೆ ಬರ್ದಿರೋರ್ನೇ ಕೇಳೋಣ ಹೆಂಗ್ ಮಾಡಿದ್ದಾರೆ.
ಹೌದೌದು, ಅವ್ರಿಗೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನಾನು ವಿಕ್ಕಿ ಸಂತು ಎಲ್ಲ 2014-15ರಿಂದನೇ ಫ್ರೆಂಡ್ಸು. 2017ನೇ ಇಸ್ವಿಲಿ ವಿಕ್ಕಿ ನಮ್ಮ ಆಫೀಸಿಗೆ ಬಂದಾಗ ವಿಕ್ಕಿ ನನ್ನ ಹತ್ರ ಒಂದು ಕತೆ ಇದೆ, ಸುಮ್ಮನೆ ಹೇಳ್ತೀನಿ ಕೇಳಿ ನಿಮ್ಗೇನು ಅನ್ಸತ್ತೆ ಅಂತ. ಆ್ಯಕ್ಚುಲಿ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನು ಯಾರು ಬೇರೆಯವ್ರಿಗೆ ಈ ಸಿನಿಮಾ ಮಾಡೋಣ ಅಂತ ನಾನು ಕತೆ ಬರ್ಕೊಂಡು ಕೂತಿದ್ದೆ. ವಿಕ್ಕಿ ಒಂಥರ ಉಡೋ ಥರ ಕತೆ ಕೇಳಿದ ತಕ್ಷಣ ಈ ಕತೆ ನಾನೇ ಮಾಡ್ತೀನಿ ಗುರು, ನನಗೆ ಬೇಕೇ ಬೇಕು ಈ ಕತೆ ಅಂತ ಕೂತ್ಕೊಂಡ್ಬಿಟ್ರು. ನಾನು ಬೇಡ ಅನ್ನೋಂಗಿಲ್ಲ ಬಿಡೋಂಗಿಲ್ಲ. ನಾನು ಒಂದು ಮೂರ್ನಾಲ್ಕು ಸರಿ ಹೇಳಿದೆ, ವಿಕ್ಕಿ ಬಿಟ್ಬಿಡು ಈ ಕತೆ ನಾನು ಮಾಡ್ಕೊತೀನಿ ಅಂತ. ಏ ಇಲ್ಲ ಇಲ್ಲ ಈ ಕತೆ ನಾನು ಮಾಡ್ಕೊತೀನಿ ಅಂತ. 2017ರಿಂದ ಅವರು ಕತೆ ತೊಗೊಂಡು ಅದನ್ನು ಸ್ಕ್ರೀನ್ ಪ್ಲೇ ಮಾಡಿ ಇವತ್ತು 2024 ಅಂದರೆ ಪ್ರತಿ ವರ್ಷ ವಿಕ್ಕಿ ಪಟ್ಟಿರೋ ಕಷ್ಟ ಕಣ್ಣಾರೆ ನೋಡಿದೆ. ಅಂದರೆ ಒಂದು ಒಳ್ಳೆ ಕತೆ, ಈ ಕತೆ ನಾನು ಮಾಡಲೇಬೇಕು, ಇದನ್ನು ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಚಾಲೆಂಜಲ್ಲಿ ಮಾಡಿದ್ದು ವಿಕ್ಕಿ. ಒಂದು ದಿವಸ ಬಂದು ವಿಕ್ಕಿ ಹೇಳಿದ್ರು, ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಶಿವಣ್ಣ ಮಾಡು ಅಂತ ಹೇಳಿದ್ದಾರೆ ಅಂತ. ನನಗೆ ಅವಾಗ ಕಾನ್ಫಿಡೆನ್ಸ್ ಬಂತು. Thank you sir, thank you so much.
ಒಂಥರ ಕಂಟೆಂಟ್ ಚೆನ್ನಾಗಿದೆ ಅಂತ ನೋಡಿದಾಗ ಅನ್ನಿಸ್ತಾ ಇದೆ ಟ್ರೈಲರ್. ನಿಮಗೆ ಏನ್ ಅನ್ಸುತ್ತೆ ಸರ್?
ಎಲ್ರಿಗೂ ನಮಸ್ಕಾರ. ಶಿವಣ್ಣ ಅವ್ರಿಗೆ ನಮಸ್ಕಾರ. ನಾನು ವಿಕ್ಕಿ ಕಾಲೇಜ್ ಕುಮಾರ್ ರಿಲೀಸ್ ಹಾಕಿನ ಮುಂಚೆ ಒಂದು 2 ವರ್ಷ ಜೊತೆಗೆ ಒಂದು ಅಲೆಮಾರಿ ಜೀವನ ಮಾಡಿದ್ದೀವಿ. ಬಟ್ ವಿಕ್ಕಿ ಒಳಗೊಬ್ಬ ಒಳ್ಳೆ ಕತೆಗಾರ ಇದ್ದಾನೆ, ಅದನ್ನು ಅವನು ಪ್ರತಿ ಸರಿ ಪ್ರೂವ್ ಮಾಡ್ಕೊಂಡಿದ್ದಾನೆ. ನಾವು ಕಮ್ಮಿ ಅಂದರೆ ಒಂದು 100ಕ್ಕಿಂತ ಜಾಸ್ತಿ ಕತೆಗಳು ಡಿಸ್ಕಸ್ ಮಾಡಿರ್ಬೋದು. ಬಟ್ ನಾನು ಕಾಲೇಜ್ ಕುಮಾರ್ ಆದಮೇಲೆ 5-6 ಸಿನಿಮಾನ ಮಾಡಿದ್ದೀನಿ. ಬಟ್ ಅವನು ಒಂದೇ ಒಂದು ಸಿನಿಮಾಗೆ 7 ವರ್ಷ ಎಫರ್ಟ್ ಹಾಕಿದ್ದಾನೆ. ಅವನ ಪ್ರಯತ್ನ ಅಂತ ಹೇಳಿದ್ರೆ ತುಂಬ ಚಿಕ್ಕದಾಗುತ್ತೆ, ಇದನ್ನು ಒಂದು ತಪಸ್ಸು ಅಂತ ಹೇಳಬೇಕು. ಯಾಕಂದರೆ ಕತೆನ ನಂಬಿ ಇಷ್ಟು ಎಫರ್ಟ್ ಹಾಕಿ ಇಷ್ಟು ಕಾದಿದ್ದಾನೆ. ಆ್ಯಕ್ಚುಲಿ ಅವನು ಆಲ್ರೆಡಿ ಗೆದ್ದಿದ್ದಾನೆ. ನೀನು ಸಕ್ಸಸ್ ಆಗಿದೆಯಾ ಗುರು, ಒಳ್ಳೇದಾಗಲಿ. ಇವನು ಹೇಳ್ದಂಗೆ ನನಗೂ ಸಿನಿಮಾ ತೋರಿಸಿಲ್ಲ. ಬಟ್ ಈ ಸಿನಿಮಾದಲ್ಲಿ ಸ್ಕ್ರೀನ್ ಪ್ಲೇದಲ್ಲಿ ನಾನು ಸ್ವಲ್ಪ ಕೆಲಸ ಮಾಡಿರೋದು, ಅದಕ್ಕೆ ಅವಕಾಶ ಕೊಟ್ಟಿರೋಂಥ ನಮ್ಮ ಸುರೇಶ್ ಅವ್ರಿಗೂ ನಾಗರಾಜ್ ಅವ್ರಿಗೂ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹೋಲ್ ಟೀಮ್ ತುಂಬ ಎಫರ್ಟ್ ಹಾಕಿದೆ. ಆ ಬಿಸಿಲಲ್ಲಿ ಅವ್ರು ಪಟ್ಟಿರೋ ಕಷ್ಟ ಎಲ್ಲದನ್ನೂ ನಾನು ನೋಡ್ತಾನೆ ಬಂದಿದ್ದೀನಿ. ಒಳ್ಳೇದಾಗಲಿ, ಸಿನಿಮಾ ಗೆಲ್ಲಬೇಕು ಅಷ್ಟು ಮಾತ್ರ ಹೇಳ್ತೀನಿ. Thank you.
ನಿಜ.